enantheeri?
ಬೆಂಗಳೂರಿನ ಈಜಿಪುರದಲ್ಲಿರುವ ನೂರ ಎಂಟು ಅಡಿ ಎತ್ತರದ ವಿಶ್ವರೂಪ ಮಹಾವಿಷ್ಣು ಪ್ರತಿಮೆಯ ಪ್ರತಿಷ್ಠಾಪನೆ. ಹೇಳಿ ಕೇಳಿ ನಮ್ಮ ದೇಶ ಆಸ್ತಿಕರಿಂದಲೇ ತುಂಬಿರುವ ದೇಶ. ಒಂದು ಹೊತ್ತು ಊಟ ಬೇಕಿದ್ದರೂ ಬಿಡ್ತಾರೆ, ಆದರೆ ದೇವರ ಮೇಲಿನ ನಂಬಿಕೆ ಮತ್ತು ಭಯಭಕ್ತಿಗಳನ್ನು ಬಿಡುವುದಿಲ್ಲ. ಅವರು ಬಡವರಾಗಿರಲಿ ಇಲ್ಲವೇ ಶ್ರೀಮಂತರೇ ಆಗಿರಲಿ, ಧರ್ಮ ಎಂದು ಬಂದಾಗ ಯಾವ ಭೇದ ಭಾವವೂ ಇಲ್ಲದೆ ಒಗ್ಗಟ್ಟಾಗಿ ದೇವರ ಕೆಲಸಕ್ಕೆ ಕೈ ಜೋಡಿಸುತ್ತಾರೆ ಎನ್ನುವುದಕ್ಕೆ ಇತ್ತೀಚೆಗಷ್ಟೇ ಬೆಂಗಳೂರಿನ ಕೋರಮಂಗಲ ಬಳಿ ಇರುವ ಈಜಿಪುರದಲ್ಲಿರುವ ಸುಮಾರು ಎಪ್ಪತ್ತೈದು ವರ್ಷದಷ್ಟು ಹಳೆಯದಾದ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯಾದ ವಿಶ್ವದಲ್ಲೇ ಅತಿ ಎತ್ತರದ ಸುಮಾರು ನೂರ ಎಂಟು ಅಡಿ ಎತ್ತರದ ಏಕಶಿಲೆಯ ಶ್ರೀ ಮಹಾವಿಷ್ಣು ವಿಶ್ವರೂಪ ಪ್ರತಿಮೆಯೇ ಸಾಕ್ಷಿ ಎಂದರೂ ತಪ್ಪಾಗದು. ಈಜಿಪುರದ ಸ್ಥಳೀಯರಾದ ವೃತ್ತಿಯಲ್ಲಿ ನಿವೃತ್ತ ಸರ್ಕಾರಿ ವೈದ್ಯರಾದ ಡಾಕ್ಟರ್ ಬಿ ಸದಾನಂದ ಅವರಿಗೆ ಲೋಕ ಕಲ್ಯಾಣಕ್ಕಾಗಿ ಏನಾದರೂ ಮಾಡಲೇಬೇಕೆಂಬ ತುಡಿತದಿಂದ ಮೂಡಿಬಂದಿದ್ದೇ ಈ ಏಕಶಿಲೆಯ ಪ್ರತಿಮೆ. ಎರಡು ಸಾವಿರದ ಹತ್ತರಲ್ಲಿ ಈ ಯೋಜನೆಯ ಪರವಾಗಿ ಕೆಲಸಗಳನ್ನು ಆರಂಭಿಸಿ ಅದಕ್ಕಾಗಿ ಹತ್ತಾರು ಕಡೆ ಓಡಾಡಿ ಅಂತಿಮವಾಗಿ ಬೆಂಗಳೂರಿನಿಂದ ಸುಮಾರು ಇನ್ನೂರ ಮೂವತ್ತು ಕಿಲೋಮೀಟರ್ ದೂರವಿರುವ ತಮಿಳುನಾಡಿನ ತಿರುವಣ್ಣಾಮಲೈ ಬಳಿಯ ವಂದವಾಸಿ ಬಳಿಯ ಕೊರಕಟ್ಟೆ ಎಂಬ ಪ್ರದೇಶದ ಬೆಟ್ಟದಲ್ಲಿ ಸುಮಾರು ನಾನ್ನೂರ ಇಪ್ಪತ್ತು ಟನ್ ತೂಕದ ಏಕಶಿಲೆಯ ಕಲ್ಲನ್ನು ಆಯ್ಕೆ ಮಾಡಿ ಮೊದಲ ಹಂತದಲ್ಲಿ ವಿಶ್ವರೂಪಂ ಮಹಾವಿಷ್ಣುವಿನ ಪ್ರತಿಮೆಯ ಮುಖ ಮತ್ತು ಆದಿಶೇಷನ ಪೂರ್ವ ನಿರ್ಮಾಣದ ಕೆಲಸವನ್ನು ಮತ್ತು ಶಿಲ್ಪಕಲೆಯನ್ನು ಪೂರೈಸಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂರ ನಲವತ್ತು ಚಕ್ರಗಳ ಟ್ರಕ್ನಲ್ಲಿ ಸುಮಾರು ಆರು ತಿಂಗಳ ಕಾಲ ಅವಧಿಯಲ್ಲಿ ಅಲ್ಲಿಂದ ಬೆಂಗಳೂರಿನ ಈಜಿಪುರಕ್ಕೆ ತಂದು ಇಲ್ಲಿ ಶಿಲ್ಪದ ಉಳಿದ ಕೆಲಸವನ್ನು ಪೂರ್ಣಗೊಳಿಸಿ ಅದಕ್ಕೆ ಹೊಳಪು ನೀಡಿ ನಂತರ ಕ್ರೇನ್ ಸಹಾಯದಿಂದ ಪ್ರತಿಮೆಯನ್ನು ಎತ್ತರದ ಪ್ರದೇಶದಲ್ಲಿ ನಿಲ್ಲಿಸಿ ಪ್ರತಿಮೆಯ ಕಟ್ಟಡದ ಚೌಕಟ್ಟು ಮತ್ತು ಇತರೆ ಗಾರೆ ಕೆಲಸಗಳನ್ನು ಒಳಗೊಂಡಂತೆ ಪೂರೈಸುವಷ್ಟರಲ್ಲಿ ಮತ್ತೆ ಆರು ವರ್ಷಗಳಷ್ಟು ಕಾಲ ತೆಗೆದುಕೊಂಡು ಇದುವರೆಗೂ ಸುಮಾರು ಎರಡು ಪಾಯಿಂಟ್ ಆರು ಕೋಟಿ ರು ವೆಚ್ಚದಲ್ಲಿ ಅದ್ಭುತವಾಗಿ ಮೂಡಿಬಂದಿದೆ. ಈ ಪ್ರತಿಮೆಯ ಮೂಲಕ ಹಿಂದೂ ಧರ್ಮೀಯರಲ್ಲಿ ಆಧ್ಯಾತ್ಮಿಕ ಏಕತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ ಕಾರ್ಯನಿರ್ವಹಿಸಬೇಕೆಂಬ ಆಶಯದೊಂದಿಗೆ ಈಜಿಪುರದ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದ ಚಾರಿಟಬಲ್ ಟ್ರಸ್ಟ್ ಈ ಯೋಜನೆಯ ಮೇಲ್ವಿಚಾರಣೆಯನ್ನು ವಹಿಸಿದೆ. ಇದುವರೆಗೂ ನಾವೆಲ್ಲರೂ ನೋಡಿರಬಹುದಾದಂತಹ ಇತರೆ ವಿಷ್ಣುವಿನ ಪ್ರತಿಮೆಗಳಿಗಿಂತ ಇದು ಬಹಳ ವಿಭಿನ್ನವಾಗಿದ್ದು, ಕೇವಲ ಮಹಾವಿಷ್ಣುವಿನ ಪ್ರತಿಮೆಯಾಗಿರದೆ ಪರಮಾತ್ಮನ ಶಿವಕೇಶವ ಸ್ವರೂಪ ಅರ್ಥಾತ್ ಮಹಾವಿಷ್ಣು, ಶಿವ, ಬ್ರಹ್ಮ, ಸ್ಕಂದ, ವಿನಾಯಕ, ನರಸಿಂಹ, ಆಂಜನೇಯ, ಗರುಡ, ಅಗ್ನಿ ಮತ್ತು ಇತರೆ ಋಷಿಮುನಿಗಳನ್ನು ಪ್ರತಿನಿಧಿಸುವ ಶಿರ ಮತ್ತು ತೋಳುಗಳನ್ನು ಹೊಂದಿರುವ ಮೂಲಕ ಅತ್ಯಂತ ವಿಶೇಷ ಮತ್ತು ವಿಭಿನ್ನವಾಗಿದೆ.
ಈ ರೀತಿಯಾಗಿ ವೈಶಿಷ್ಟ್ಯತೆಯನ್ನು ಹೊಂದಿರುವಂತಹ ವಿಶ್ವದಲ್ಲೇ ಅತಿ ಎತ್ತರವಾದ ಮಹಾವಿಷ್ಣುವಿನ ನೂರ ಎಂಟು ಅಡಿ ಎತ್ತರದ ಏಕಶಿಲೆಯ ಪ್ರತಿಮೆಯ ಪ್ರಾಣ ಪ್ರತಿಷ್ಠಾಪನೆ ಇದೇ ಎರಡು ಸಾವಿರದ ಇಪ್ಪತ್ತೈದರ ಮೇ ಮೂವತ್ತೊಂದರಿಂದ ಜೂನ್ ಎರಡರವರೆಗೆ ಶನಿವಾರ, ಭಾನುವಾರ ಮತ್ತು ಸೋಮವಾರ ಪವಿತ್ರೀಕರಣ ಸಮಾರಂಭ, ವಿವಿಧ ಧಾರ್ಮಿಕ ವಿಧಿವಿಧಾನಗಳು, ಹೋಮಗಳು ಮತ್ತು ಹವನಗಳೊಂದಿಗೆ ಪ್ರಾರಂಭವಾಗಿ ಸೋಮವಾರ ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಮತ್ತು ಮೈಸೂರಿನ ಪರಕಾಲ ಮಠದ ಶ್ರೀ ಅಭಿನವ ವಾಗೀಶ್ ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಮುಖ್ಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಾಡುವ ಮೂಲಕ ಲೋಕಾರ್ಪಣೆ ಮಾಡಲಾಗಿದೆ. ಈ ಅವತಾರದಲ್ಲಿನ ಬಹುನಿರೀಕ್ಷಿತ ವಿಷ್ಣುವಿನ ವಿರಾಟ್ ಸ್ವರೂಪದ ವಿಶ್ವದಲ್ಲೇ ಅತ್ಯಂತ ಎತ್ತರದ್ದೊಂದು ಹೇಳಲಾಗುವ ವಿಶ್ವರೂಪಂ ಸ್ವಾಮಿಯ ದರ್ಶನವನ್ನು ಪಡೆಯಲು ಕೇವಲ ಈಜಿಪುರ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಭಕ್ತರಷ್ಟಲ್ಲದೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದಲೂ ವೀಕ್ಷಿಸಲು ಬರುತ್ತಿರುವುದು ಗಮನಾರ್ಹವಾಗಿದೆ. ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತಿರುವ ಈ ಸ್ವಯಂ ಸೇವಾ ಯೋಜನೆಗೆ ಎಲ್ ಎನ್ ಟಿ ಲಿಮಿಟೆಡ್ ಮತ್ತು ಫ್ಲೈಟ್ ವಿಂಗ್ಸ್ ಪ್ರೈವೇಟ್ ಲಿಮಿಟೆಡ್ ಸಹ ಸ್ವಪ್ರೇರಿತವಾಗಿ ಮುಂದಾಗಿ ಈಗಾಗಲೇ ತಿಳಿಸಿದಂತೆ ತಮಿಳುನಾಡಿನ ತಿರುವಣ್ಣಾಮಲೈ ಜಿಲ್ಲೆಯ ಕೊರಕೋಟ್ಟೈ ಗ್ರಾಮದ ಬೆಟ್ಟದಿಂದ ನಾನ್ನೂರ ಇಪ್ಪತ್ತು ಟನ್ ತೂಕದ ನೂರ ಎಂಟು ಅಡಿ ಎತ್ತರದ ಈ ಪ್ರತಿಮೆಯನ್ನು ಇನ್ನೂರ ನಲವತ್ತು ಚಕ್ರಗಳ ಟ್ರಕ್ನಲ್ಲಿ ಸುಮಾರು ಆರು ತಿಂಗಳುಗಳ ಕಾಲ ರಸ್ತೆಯ ಮೂಲಕವೇ ಇಲ್ಲಿಗೆ ಸಾಗಿಸುವ ಕಾರ್ಯದಲ್ಲಿ ಭಾಗಿಗಳಾಗಿರುವುದು ನಿಜಕ್ಕೂ ಅಭಿನಂದನಾರ್ಹವಾಗಿದೆ. ಪ್ರಸ್ತುತವಾಗಿ ಈ ಎತ್ತರದ ವಿಷ್ಣು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಇನ್ನೂ ಒಂದು ಅಥವಾ ಎರಡು ವರ್ಷಗಳಲ್ಲಿ ದೇವಾಲಯದ ತಪ್ಪಲಿನಿಂದ ಸ್ವಾಮಿಯ ಪಾದದವರೆಗೂ ತಲುಪಲು ಸುಮಾರು ಸಾವಿರದ ಎಂಟು ಮೆಟ್ಟಿಲುಗಳನ್ನು ನಿರ್ಮಿಸಲು ದೇವಾಲಯದ ಟ್ರಸ್ಟ್ನವರು ನಿರ್ಧರಿಸಿದ್ದು, ಈ ಮೆಟ್ಟಿಲುಗಳ ಮೇಲೆ ವಿಷ್ಣು ಸಹಸ್ರನಾಮ ಮತ್ತು ಅದರ ಅರ್ಥವನ್ನು ಕೆತ್ತಿಸುವ ಮೂಲಕ ಪ್ರತಿಯೊಬ್ಬರು ಮೆಟ್ಟಿಲುಗಳನ್ನು ಹತ್ತುವಾಗ ವಿಷ್ಣು ಸಹಸ್ರನಾಮದ ಪಠಣೆ ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳುವಂತಹ ಅರ್ಥಪೂರ್ಣ ಕಲ್ಪನೆಯನ್ನು ಸಾಕಾರಗೊಳಿಸಲು ಕಟಿಬದ್ಧರಾಗಿದ್ದಾರೆ. ದೇವಾಲಯದ ವಿಳಾಸ ಇವರನ್ನು ಇಮೇಲ್ ಮುಖಾಂತರವೂ ಸಂಪರ್ಕಿಸಬಹುದಾಗಿದ್ದು, supported Shri Vishwaswarupa dot com ಮೂಲಕವೂ ಸಂಪರ್ಕಿಸಬಹುದಾಗಿದೆ. ಇನ್ನು ಇಲ್ಲಿನ ದೂರವಾಣಿ ಸಂಖ್ಯೆಯು ಕೆಳಕಂಡಂತಿದೆ. ಇಷ್ಟು ಮಹತ್ತರವಾದ ಕಾರ್ಯದಲ್ಲಿ ತಮ್ಮ ತನು, ಮನ ಮತ್ತು ಧನ ಸಹಾಯದೊಂದಿಗೆ ಭಾಗಿಗಳಾಗುವಂತೆ ಸಕಲ ಆಸ್ತಿಕ ಮಹಾಜನರನ್ನು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯವರು ಕೋರಿಕೊಂಡಿದ್ದಾರೆ. ಬೆಂಗಳೂರಿನ ಈಜಿಪುರದಲ್ಲಿ ಇತ್ತೀಚೆಗಷ್ಟೇ ಪ್ರತಿಷ್ಠಾಪನೆಗೊಂಡ ಈ ವಿಶ್ವದ ಅತಿದೊಡ್ಡ ನೂರ ಎಂಟು ಅಡಿ ಎತ್ತರದ ವಿಶ್ವರೂಪ ಮಹಾವಿಷ್ಣು ದೇವಾಲಯದ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಿಳಿದ ನಂತರ ಇನ್ನೇಕ್ ತಡ, ಈ ವಾರಾಂತ್ಯಕ್ಕೆ ಸ್ವಲ್ಪ ಸಮಯ ಮಾಡಿಕೊಂಡು ವಿಶ್ವರೂಪ ಮಹಾವಿಷ್ಣುವಿನ ದರ್ಶನ ಮಾಡಿಕೊಂಡು ನಿಮ್ಮ ಕೈಲಾದ ಮಟ್ಟಿಗಿನ ಕಾಣಿಕೆಯನ್ನು ಸ್ವಾಮಿಗೆ ಅರ್ಪಣೆ ಮಾಡುವ ಮೂಲಕ ಈ ಮಹತ್ ಕಾರ್ಯದಲ್ಲಿ ಅಳಲು ಸೇವೆಯನ್ನು ಮಾಡಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? ಏನಂತೀರಿ? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?